ಇಪ್ಪತ್ತೊಂದನೇ ಇಸ್ವಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಗೆದ್ದು ಫೆಬ್ರವರಿ ಎಂಟನೇ ತಾರೀಕು ಅಧಿಕಾರ ತಗೊಂಡು, ಪಂಚಾಯತಿ ಅಧಿಕಾರವನ್ನು ಅಧಿಕಾರ ತಗೊಂಡ ತಕ್ಷಣ ಅದು ಆಗ ಆಗ ಅಧ್ಯಕ್ಷ ಆಗಿದ್ದು ನಾನೇ ಮಂಜುನಾಥ್ ಅಂತ, ಮೂರನೇ ವಾರ್ಡ್ ಮಡುವಿನಕೋಡಿ. ಅಲ್ಪ ಸ್ವಲ್ಪ ಆಗ ನಾರಾಯಣಗೌಡರು ಸಚಿವರಾಗಿದ್ದರು, ಎಮ್ ಎಲ್ ಎವರಾಗಿದ್ದರು. ನಮ್ಮ ಊರಿನ ಕುಂದುಕೊರತೆಗಳದ್ದು ಏನೋ ಒಂದು ಸಬ್ಸ್ಟೇಷನ್ದು ಇತ್ತು, ಅದಾಯಿತು, ಹಾಸ್ಪಿಟ್ಲ್ ಆಯಿತು, ರೋಡ್ ಮಾಡಿಕೊಟ್ರು, ಮನೆ ಎರಡು ಸಲ ಮನೆಗಳು ಕೊಟ್ಟರು. ನಮ್ಮ ಪಂಚಾಯತಿಗೆ ಒಂದು ಸ್ವಲ್ಪ ಅನುಕೂಲ ಆಯಿತು. ನಿಮ್ಮ ಮುಂದೆ ಆದ್ಮೇಲೆ ಬಂದ ಸರ್ಕಾರ ಒಂದು ಮನೆ ಕೊಡಲಿಲ್ಲ, ಏನಿಲ್ಲ. ಆಮೇಲೆ ನಾರಾಯಣಗೌಡರು ಫೀಲ್ಡಲ್ಲಿ ನಾವು ಅಧ್ಯಕ್ಷ ಆದ ನನ್ನ ಅವಧಿಲಿ ಈ ಊರನ್ನ ಇಂಡೀಕರಣ ಮಾಡಿಸೋ ಕಂದಾಯ ಗ್ರಾಮ ಅಂತ, ನಮ್ಮೂರು ಗೋಮಾಳ ಅಂತ ಇತ್ತು, ಅದನ್ನು ಕಂದಾಯ ಗ್ರಾಮ ಅಂತ ಮಾಡಿಸ್ತು. ಕಂದಾಯ ಗ್ರಾಮ ಅಂತ ಮಾಡಿಸಿದ್ಮೇಲೆ ಅದು ಅವ್ರ ಸರ್ಕಾರ ಹೊಂಟಾಯ್ತು, ತಿರ್ಗಾ ಬೇರೆ ಸರ್ಕಾರ ಬಂತು. ಅದಾದಮೇಲೆ ಇವರು ಊರೊಳಗಡೆ ಬಂದು ಏನೆಲ್ಲ ತಹಸೀಲ್ದಾರ್ ಆಗ್ಬೋದು, R D A D R L ಆಗ್ಬೋದು, ಡಿ ಸಿ ಅವ್ರು ಆಗ್ಬೋದು, ಈ ಕ ಈಗ ಗೆದ್ರೆ ಎಮ್ ಎಲ್ ಎಗಳು ಆಗ್ಬೋದು, ನಿಂತ್ಕೊಂಡು ಎಲ್ಲ ಸಹಕಾರ ಮಾಡಿಕೊಟ್ಟಿದ್ರು. ಈಗ ಪುನಃ ಅದು ಏನಾಗೈತೆ, ಊರೊಳಗಡೆ ಹಕ್ಕುಪತ್ರಗಳು ಕೊಡಬೇಕು ಜನಗಳಿಗೆ. ಏನು ಹಕ್ಕುಪತ್ರ ದುಡ್ಡು ಕಟ್ಟಿದ್ದೀವಿ, ದುಡ್ಡು ಕಟ್ಟಿದ್ದೀವಿ, ಹಕ್ಕುಪತ್ರ ಕೊಟ್ಟಿಲ್ಲ ಅಂತ. ಇಲ್ಲಿ ನಮ್ಮ ಜನಗಳ್ದು ಏನೋ ಒಂದು ತೊಂದರೆ ಆಗೈತೆ. ನಮ್ಮ ಜನಗಳ್ದು ಏನು ತೊಂದರೆ ಅಂದರೆ ನೋಡಿ, ಇನ್ನು ಹದಿಮೂರು ಜನ ಹದಿನಾಲ್ಕು ಜನ ಕಟ್ಟಿಲ್ಲ ದುಡ್ಡನ್ನ. ದುಡ್ಡು ಕಟ್ಟಿದ್ರೆ ಹಕ್ಕುಪತ್ರದಲ್ಲಿ ಸ್ಟಾರ್ಟ್ ಮಾಡಿಕೊಡ್ತಾರೆ. ಅಲ್ಲಿ ಈಗ ಮೊನ್ನೆನೂ ಬಂದಿದ್ರು, ನಂದು ಹದಿನಾರು ಹದಿನೇಳು ಜನ ಸಾಮಾನ್ಯ ಹತ್ರ ಬಂದಿದ್ರು. ಅದಕ್ಕೆ ನಾನು ನಮ್ಮ ಊರು ಜನಗಳ ಕೈ ಕೇಳ್ಕೊತಾ ಇರೋದು ಏನಪ್ಪ ಅಂದರೆ, ಈಗ ಒಬ್ಬರು ಇಬ್ಬರಿಂದ ಇಡೀ ಊರಿಗೆಲ್ಲ ತೊಂದರೆ ಆಯ್ತಾ ಇದೆ. ಆಮೇಲೆ ಏನಾಯ್ತು, ಊರಿಗೆಲ್ಲ ತೊಂದರೆ ಆಯ್ತಾ ಇದೆ ಅಂದರೆ, ಈಗ ನಮ್ಗೆ ಈ ಸೊತ್ತು ಮಾಡೋದೊಂದು ಸರ್ಕಾರ ತಡೆ ಹಿಡಿತು. ಮೂರ್ನಾಲ್ಕು ತಿಂಗಳಿಂದ ನಾವು ಈ ಸೊತ್ತು ಮಾಡಿದಾರಾದ್ರೆ ಫೀಸು ಮತ್ತೊಂದು ಕಟ್ಟಿಸ್ಕೊಂಡು ಪಂಚಾಯತಿ ಖುಷಿ ಅನುಕೂಲ ಆಗೋದು, ದುಡ್ಡು ರೋಡು ಕರೆಂಟಿಗೆ ಅಂತ ಅನುಕೂಲ ಆಗೋದು. ಅದನ್ನು ಕೂಡ ಸರ್ಕಾರ ತಡೆ ಹಿಡಿತು. ಈ ಸೊತ್ತು ಮಾಡೋಕ್ಕೆ ಇದು ಮಾಡ್ತಾ ಇಲ್ಲ ಅಂತ ಈ ಪಿ ಡಿ ಒಗಳು ಕೇಳಿದ್ರೆ ಸರ್ ಸರ್ಕಾರ ನಿಲ್ಸದೆ ಸರ್ಕಾರ ನಿಲ್ಸದೆ ಅಂತಾರೆ. ಜನಗಳು ಬಂದು ನಮ್ಗೆ ಹಿಂಸೆ ಕೊಡ್ತಾರೆ, ನಮ್ಗೆ ಕೇಳಿದ್ರೆ ಇವ್ರು ಹಿಂಸೆ ಕೊಡ್ತಾರೆ. ಅದಕ್ಕೋಸ್ಕರ ಈಗಿನ ಸರ್ಕಾರ ಏನಿವತ್ತು ಪಂಚಾಯತಿಗೆ ಸರ್ಕಾರದ ಹೊಸಿ ಅದು ಬರ್ತದೆ ಇದು ಬರ್ತದೆ ಗೊತ್ತಿರೋ ಜನಗಳು ಮಾತಾಡ್ತಾರೆ, ಹೊಸಿ ಆದಾಯ ಬಂದದ ಹೊಸಿ ಆದಾಯ ಬಂದದ ಅಂತ. ಹದಿನೈದನೇ ಹಣಕಾಸು ಫಿಫ್ಟೀನ್ ಫೈನಾನ್ಸಲ್ಲಿ ಇಪ್ಪತ್ತೆಂಟು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಲಕ್ಷ ಬರ್ತದೆ ಒಂದು ವರ್ಷಕ್ಕೆ. ಅದರಲ್ಲಿ ಕರೆಂಟ್ ಫೀಸು, ಕರೆಂಟ್ ಚಾರ್ಜು ನಲ್ಲಿದಾಗ್ಬೋದು, ಬೀದಿ ದೀಪ ಆಗ್ಬೋದು, ಹನ್ನೊಂದರಿಂದ ಹನ್ನೊಂದುವರೆ ಲಕ್ಷ ಅದೇ ಹೋಗುತ್ತೆ. ಇನ್ನು ಬಾಕಿದ್ದು ಏನು ಮಾಡಬೇಕು, ಇನ್ನು ಹನ್ನೊಂದು ಲಕ್ಷದಲ್ಲಿ ಏನು ಮಾಡೋಕ್ಕಾಗುತ್ತೆ? ಅಷ್ಟು ಕೆಲಸ ನಾನು ಮುಗಿಸ್ಕೊಂಡು ಈಗ ಐದು ವರ್ಷದಿಂದ ಇಪ್ಪ ಇಪ್ಪತ್ತೊಂದರಿಂದ ಇಪ್ಪತ್ತಾರವರೆಗೆ ನಮ್ಗೇನು ಜನ ನಮ್ಮ ಆರ್ಸ್ ಕಳಿಸಿದ್ರು, ನಾವು ಅಷ್ಟೋ ಇಷ್ಟು ಕೆಲಸಗಳನ್ನ ಮಾಡ್ಕೊಂಡು ಒಳ್ಳೇದು ಕೆಟ್ಟದ್ದು ಮಾಮೂಲಿ ಇದ್ದೇ ಇರ್ತದೆ ಊರು ಅಂದಮೇಲೆ. ಒಂದು ಒಳ್ಳೇದ ಒಂದು ಕೆಟ್ಟದ್ದು, ಒಂದು ಕೆಟ್ಟದ್ದು ಒಂದು ಒಳ್ಳೇದು, ಅವೆಲ್ಲ ಸರಿದೂಗಿಸ್ಕೊಂಡು ಏನು ನಾವು ಹದಿನೈದು ಜನ ಮೆಂಬರ್ಗಳಿದ್ವೋ ಇಷ್ಟು ಇಲ್ಲಿ ತನಕ ನೀವೆಲ್ಲರೂ ಒಂದು ಮೀಟಿಂಗ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಯಾವುದೇ ಮೀಟಿಂಗಲ್ಲೂ ಯಾವುದು ಕುಂದು ಕೊರತೆ ಯಾರು ಒಂದು ಜಗಳ ಆಡ್ಕೊಳ್ಳದೆ ಇಲ್ಲವೇ. ಇವತ್ತು ಗಂಟ ಅಣ್ಣ ತಮ್ಮದಿರಂಗಿದ್ವಿ, ಇವತ್ತು ಅಣ್ಣ ತಮ್ಮಿಗೆ ಅಣ್ಣ ತಮ್ಮದಿರಂಗಿದ್ವಿ. ಈಗ ಏನಾಗೈತೆ ಅಂತ ಅಂದ್ರೆ, ಈಗ ಮನೆಗಳ್ದು ಈ ಸರ್ಕಾರದಲ್ಲಿ ಮನೆಗಳು ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ? ಸರ್ಕಾರ ಕೊಡ್ತದೆ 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 ಅಂದರೆ ಇದಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳೇ ಇದಕ್ಕೆ ಏನು ಹೇಳಿ ಈಗ ಹೇಳ್ತಾ ಇದ್ರು ಜಮೀರ್ ಅವರು, ವಸತಿ ಸಚಿವರು, ನಾಲ್ಕು ಸಾವಿರ ಮನೆ ಕೊಟ್ಟ, ಎಂಟು ಸಾವಿರ ಮನೆ ಕೊಟ್ಟ ಅಂತ. ಎಲ್ಲಿ ಮನೆ ಕೊಟ್ಟವ್ರೆ ಸರ್? ಯಾವ ಪಂಚಾಯತಿ ಕೊಟ್ಟವ್ರೆ?
ಒಂದೇ ಒಂದು ಮನೆ ಬರಲಿಲ್ಲ ಮೂರು ಎರಡೂವರೆ ವರ್ಷದಿಂದ. ಬಿಜೆಪಿ ಸರ್ಕಾರ ನಾರಾಯಣಗೌಡರು ಸಚಿವರಾಗಿದ್ರು, ಎರಡು ಸಾವಿರ ಮನೆ ಕೊಟ್ಟರೆ ಎರಡು ವರ್ಷಕ್ಕೆ, ಇವ್ರು ಯಾಕೆ ಕೊಡ್ಲಿಲ್ಲ? ಇದನ್ನ ಮೊದಲು ಸರ್ಕಾರದ ಗಮನಕ್ಕೆ ಮುಟ್ಟುವಂತ ಮಾಡಿ. ಇವ ಈ ಕುಂದು ಕೊರತೆಗಳು ಏನಾಯ್ತು, ಪಂಚಾಯತಿ ಪಂಚಾಯತಿಗಳ ಕೆಲಸ ಕೆಲ್ ಪಂಚಾಯತಿಗಳ ಕೆಲಸ ಮಾಡಿ ಅಂದ್ರೆ ಫೀಸ್ ಬರೋದು ಸರ್ಕಾರಕ್ಕೆ ಹೋಯ್ತಾ ಇರ್ಬೇಕಾದ್ರೆ ಪಂಚಾಯತಿಲಿ ಏನು ಲಾಯಕ ಮಾಡೋದು, ವಾಟರ್ಮ್ಯಾನ್ಗಳು ಏನು ಸಂಬಳ ಕೊಡೋದು? ಹಿಂಗೆ ಕುಂದು ಕೊರತೆ ಆಗೈತೆ. ಇಲ್ಲಿ ತನಕ ಎಲ್ಲ ಚೆನ್ನಾಗಿದ್ದೋ, ಇನ್ಮೇಲೆ ಬ- ಮುಂದೆ ಬರೋ ಅಂಥವ್ರು ಈಗ ಏನಾಯ್ತು, ನಾವೆಲ್ಲ ಒಂದು ಅಣ್ತಂದರಿಗಿದ್ದೀವಿ, ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಅಷ್ಟೋ ಇಷ್ಟೋ ಏನಾಯ್ತು ನಮ್ಮ ಕೈಲಿ ಅಷ್ಟನ್ನ ಅದು ಈಗ ಮುಂದೆ ಬರೋರು ಈ ಊರಿಗೆ ಇಷ್ಟೊಂದು ಸಹಕಾರ ಮಾಡ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ.
ಹಂಗಾಗಿ ಇದೇ ಒಂದು ಲಾಸ್ಟ್ ಮೀಟಿಂಗು ಅನ್ಕೊಂಡಿದ್ವಿ. ಹಂಗಾಗಿ ಪಂಚಾಯತಿ ಕಡೆಯಿಂದ ನಿಮಗೆ ಒಂದು ಏನೋ ನಮ್ಮ ಕಡೆಯಿಂದ ಗೌರವ
ಗೌರವ ಸಮರ್ಪಣೆ.
ಮಾಡಿದ್ವಿ. ಹಂಗಾಗಿ ಎಲ್ಲರೂ
ಗೌರವ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಮನವಿ. ಹಾಕೋ ನೀನು ಹಾರ. ನಿಂತ್ಕೊಳ್ಳಿ ಮೇಡಮ್. ನಿನ್ನೇನು ಎಂಟನೇ ತಾರೀಕು ಅಂತ ಕರಿತೀವಿ, ಆಮೇಲೆ ಕರೆಯಕ್ಲಕ ನಿಂತ್ಕಪ್ಪ ನೀನ್ ಏನು ಅಯ್ಯೋ.
ಇನ್ನೊಂದ್ಸಲ.
ಹಾಂ, ಹಾಕಿ ಮೇಡಮ್.
ಇನ್ನೊಂದು ಇನ್ನೊಂದು.
ಹಾಂ.
ಕೊಡಿ, ಅಧ್ಯಕ್ಷರಿಗೆ ಹಾಕ್ತಾರೆ.
ಹಾಕಿ ಹಾಕಿ.
ಹಾರ ಹಾಕ್, ಇನ್ನೊಂದು ಹಾರ ಕೊಡವ.
ಹಾಂ, ಬಿಡಿ, ಕೈ ಬಿಡಿ, ಕೈ ಬಿಡಿ. ಹಾಂ, ಇಲ್ಲಿ ಇಲ್ಲಿ ನೋಡಿ.
ಗಟ್ಟಿ.
ಹಾಂ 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 ಹೇಳ್ದೆ ಹೇಳ್ದೆ ಮಾತಾಡಿ.
ಇಲ್ಲಿ ನೋಡಿ.
ಹಾಂ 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 ಅದೇ ಮಾತಾಡೋ ಪ್ರಶ್ನೆ ಅದೇ.
ಇಲ್ಲಿ ನೋಡಿ ಸರ್. ಹಾಂ.
ಫೋಟೋನು ಮಾಡ್ಬಿಡಿ ಸರ್, ಬರೀ ವಿಡಿಯೋನು ಮಾಡ್ಬಿಡಿ.
ತೃಪ್ತಿ ಆಗೈತೆ ಸರ್. ನಾವು ಗೌರವವಾಗಿ ನಡ್ಕೊಂಡಿದ್ದೀವಿ. ಯಾರಿಗೂ ಒಂದು ಇದು ಮಾಡ್ದಂಗೆ, ಯಾರಿಗೂ ಒಂದು ಅನ್ಯಾಯ ಮಾಡ್ದಂಗೆ ನಡ್ಕೊಂಡಿದ್ದೀವಿ. ನಮ್ಗೆ ತೃಪ್ತಿ ಆಗುತ್ತೆ ಸರ್.
ನಾನಂತೂ ಜಾಸ್ತಿ ಮಾತಾಡೇ ಇಲ್ಲ. ಯಾವ ಗ್ರಾಮ
ಕಮ್ಮಿನೇ ಮಾತಾಡಿ ಹೋಗಿ.
ರವಿ ಅಣ್ಣ ಆಗ್ಲಿ, ಮಂಜಣ್ಣ ಆಗ್ಲಿ, ನನ್ನ ಪರವಾಗಿ ಮಾತಾಡೋರೆ. ಅವ್ರಿಬ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ ಅಷ್ಟೇ. ಎಲ್ರಿಗೂ ನಮಸ್ಕಾರ.
ಈಗ ಐದು ವರ್ಷದಿಂದ ನಮ್ಮ ಗ್ರಾಮದ ಜನತೆ ಸೆಕೆಂಡ್ ಬ್ಲಾಕಲ್ಲಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಗೆಲ್ಲಿಸಿ ಇವತ್ತು ಗ್ರಾಮ ಪಂಚಾಯತಿಲಿ ಒಬ್ಬ ಸದಸ್ಯನಾಗಿ ಆಯ್ಕೆ ಆಗಿದ್ದೀವಿ ನಾವು. ಆಯ್ಕೆ ಆದಾಗಿಂದ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ನಮ್ಮ ಗ್ರಾಮಕ್ಕೆ ಮಾಡಿದ್ದೀವಿ. ನಮ್ಮ ಕೈಲಾದ ಕೆಲಸಗಳನ್ನ ಅಷ್ಟು ನಮ್ಗೆ ತೃಪ್ತಿ ಇದೆ. ಮುಂದೆ ಮುಂದೆ ಬರೋರು ಹಿಂಗೆ ಮಾಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಳ್ತೀವಿ.
ಸರ್, ನಾವು ಐದು ವರ್ಷದಿಂದ ಗೆದ್ದು ಏನೂ ಮಾಡೋಕ್ಕಾಗಿಲ್ಲ. ನಮ್ಮ ಊರಲ್ಲಿ ತುಂಬ ಮಾಡೋವಂಥದ್ದಿದೆ. ರೋಡ್ ಆಗಲಿ, ಡ್ರೈನೇಜ್ ಆಗಲಿ, ಅಥವಾ ಮನೆ ಮಠ ಎಲ್ಲ ಕಟ್ಕೊಡ್ತೀವಿ ಅಂತ ಬಿಲ್ಲು ಸುಧಾ ಆಗಿಲ್ಲ. ಮುಂದೆ ಬರೋರಿಗೆ ಆ ಥರ ತೊಂದರೆ ಆಗ್ದಂಗೆ ನೆಕ್ಸ್ಟ್ ಮಾಡಿಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ನಾವು ಈ ಏನು ಇಪ್ಪತ್ತ ಆರರಿಂದ
ಇಪ್ಪತ್ತೊಂದರಿಂದ ಇಪ್ಪತ್ತಾರು.
ಇಪ್ಪತ್ತೊಂದರಿಂದ ಇಪ್ಪಾರು ಗಂಟ ಸದಸ್ಯರಾಗಿ ಆಯ್ಕೆಯಾಗಿದ್ದು, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಸಾಧ್ಯವಾದಷ್ಟು ನಮಗೆ ತಿಳಿದ ಮಟ್ಟಿಗೆ ನಮಗೇನು ಒಳ್ಳೇದು ಅನ್ನಿಸ್ತು ಅದನ್ನೆಲ್ಲ ಮಾಡಿದ್ದೀವಿ.
ಇಪ್ಪತ್ತೊಂದರಿಂದ ಇಪ್ಪತ್ತಾರು.
ಕೆಟ್ಟದಂತೂ ಯಾರಿಗೂ ಮಾಡಿಲ್ಲ. ನಮಗೆ ಈ ಬಾಡಿ ತುಂಬ ಎಲ್ಲರಿಗೂ ಸಪೋರ್ಟಿವ್ ಆಗಿ ಪ್ರತಿಯೊಬ್ಬರಿಗೂ ಮಾಡಿದೆ. ಆದರೆ ನಮಗೊಂದು ಬೇಜಾರು ಏನಪ್ಪ ಅಂದರೆ, ನಾವು ಅವಧಿ ಆಯ್ಕೆ ಆದಮೇಲೆ ನಮಗೆ ಸರ್ಕಾರದಿಂದ ಎರಡೇ ಸರಿ ಮನೆ ಬಂದಿದ್ದು, ಬೇರೆಯವ್ರಿಗೆ ಒಂದಷ್ಟು ಜನಕ್ಕೆ ಮನೆಗಳನ್ನ ಕೊಡೋಕ್ಕಾಗಿಲ್ಲ.
ಹ್ಞೂ.
ಈಗ ಮನೆ ಕೊಡಬೇಕು ಅಂದರೆ ಕೆಲವ್ರಿಗೆ ಈಗ ಪಿ ಎಮ್ ಜೆ ಎಸ್ ಬಂತು, ಅದರಲ್ಲಿ ಮನೆಗಳು ಲೀಸ್ಟ್ ಇರೋರು ಕೊಡಬೇಕಿತ್ತು. ಅದರಲ್ಲಿ ಕೆಲವ್ರಿಗೆ ಲೀಸ್ಟ್ ಇಲ್ಲದೆ ಇರೋರಿಗೆ ಕೊಡೋಕ್ಕಾಗಿಲ್ಲ. ಲೀಸ್ಟ್ ಇಲ್ಲದೆ ಇರೋರು ಪಾಪ ಎಲಿಜಿಬಲ್ ಇದ್ದರು, ಕಾರಣ ಅಂದ್ರೆ ಆಗ ಮಾಡಿದಂಥ ಸರ್ವೆಲಿ ಅವ್ರ ಹೆಸರು ಇರಲಿಲ್ಲ. ಮತ್ತು ಒಂದಷ್ಟು ಈ ಸ್ವತ್ತುಗಳದ್ದು ಈಗ ಒಂದು ಆರೇಳು ತಿಂಗಳಿಂದ ಮತ್ತೆ ಸಮಸ್ಯೆ ಐತೆ. ಈಗ ಅದು ಇಲ್ಲಾಂದರೆ ಒಂದಷ್ಟು ಕೆಲಸಗಳು ಕಂಪ್ಲೀಟ್ ಆಗವು. ಅಂದರೆ ಈಗ ನಾವು ಹೊರಗಡೆ ಫೇಸ್ಬುಕ್ಕು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಥರ ಕೊಡ್ತಿರ್ತಾರೆ, ಪಂಚಾಯತಿಲಿ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ. ಆದರೆ ಪಂಚಾಯತಿ ಒಳಗಡೆಗೆ ಬಂದಮೇಲೆ ಪಂಚಾಯತಿಲಿ ಏನು ಬರ್ತದೆ, ಅನುದಾನ ಎಷ್ಟು, ಈಗ ನಮಗೆ ಹದಿನೈದು ಹಣಕಾಸು ಒಂದು ಮೂವತ್ತು ಲಕ್ಷ ವರ್ಷಕ್ಕೆ ಬರುತ್ತೆ.
ಅಲ್ಲ.
ನರೇಗಾದಲ್ಲಿ ಹೆಚ್ಚು ಕೆಲಸಗಳನ್ನು ಮಾಡ್ಬೋದು ಅಂತ ಐತೆ. ಬಟ್ ನರೇಗಾ ಅದು ಕೂಲಿ ಆಧಾರಿತ ಕೆಲಸ ಕೊಡೋದ್ರಿಂದ ಅದನ್ನು ಜನ ಭಾಗವಹಿಸುವಿಕೆಯಿಂದ ಸಕ್ಸಸ್ ಮಾಡ್ಬೋದೇ ವಿನಃ ಸುಮ್ಮನೆ ಬಲವಂತಕ್ಕೆ ಮಾಡೋಕ್ಕಾಗಲ್ಲ. ಸರ್ಕಾರಗಳು ಅಲ್ಲಿ ಮೇಲೆ ಇಟ್ಕೊಂಡು ಆದೇಶ ಮಾಡ್ತವೆ. ಸ್ಥಳ ಮಟ್ಟದಲ್ಲಿ ಪಂಚಾಯತಿಲಿ ಏನೈತೆ ಅದನ್ನು ತಗೊಂಡು ಅವರು ನಮಗೆ ಆದೇಶಗಳನ್ನ ಕೊಡ್ಬೇಕು. ಬಟ್ ಅವರಲ್ಲಿ I A S ಅಧಿಕಾರಿಗಳು ಮಾಡೋದನ್ನ ಅಧಿಕಾರಿಗಳ ಮುಖೇನ ಮಾಡಿಸ್ತಾರೆ ವಿನಃ ಇಲ್ಲಿ ಆಡಳಿತ ಮಂಡಳಿ ಏನು ಹೇಳುತ್ತೆ ಅದನ್ನ ಇವತ್ತು ಯಾರು ಮಾಡ್ತಿಲ್ಲ. ಅದನ್ನ ನಾನು ಈ ಮೂಲಕ ಅದನ್ನ ಮಾಡೋದ್ರಿಂದ ಗ್ರಾಮಗಳು ಉದ್ಧಾರ ಆಯ್ತವೆ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ನನಗೆ ಈ ಒಂದು ಐದು ವರ್ಷದ ಅವಧಿಲಿ ನಾವು ಯಾರಿಗೂ ಒಳ್ಳೇದ್ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಕೆಟ್ಟದ್ದಂತೂ ಯಾರಿಗೂ ಮಾಡಿಲ್ಲ ಅನ್ನೋ ಭಾವನೆ ನನಗಿದೆ. ಮತ್ತೆ ನಮ್ಮ ಮೆಂಬರ್ ಎಲ್ಲರೂ ಅದೇ ತರ ಇದ್ದಾರೆ ಅನ್ನೋದನ್ನ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ.
ಹಾಗೆ ರೀ, ಹಾಗೆ. ಇಲ್ಲಿ ನೋಡಿ.
ನಾನು ಐದು ವರ್ಷದಿಂದ ಪಂಚಾಯತಿ, ನಾಲ್ಕೂವರೆ ವರ್ಷ ಪಂಚಾಯತಿ ಕೆಲಸ ಮಾಡಿದ್ದೀನಿ ಈ ಮೆಂಬ್ರುಗಳ ಜೊತೆಲೆ. ಆ ಥರದ ಬಾಡಿ ಎಲ್ಲೋದ್ರೂ ಸಿಗಲ್ಲ ಬಿಡಿ. ನಾನು ನಮಗೆ ಅಷ್ಟು ಅನ್ಯೋನ್ಯವಾಗಿ ಫುಲ್ ಫ್ಯಾಮಿಲಿ ಥರ, ಒಂದು ಸಂಸಾರ ಥರ ಮನೆ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ. ಯಾರ್ದ್ರಿಂದ ರಗಳೆ ಆಗಿಲ್ಲ, ನಮ್ಮಿಂದ ಅವ್ರಿಗಾಗಿಲ್ಲ, ಅವರಿಂದ ನಮಗಾಗಿಲ್ಲ. ಯಾವುದೇ ಕೆಲಸ ಬಂದು ಕೂತ್ಕೊಂಡು ಎಲ್ಲ ಬಗೆಹರಿಸ್ಕೊಂಡು ಮಾತಾಡಿದ್ವಿ. ಯಾವ ಒಂದೇ ಒಂದಿನ ಒಬ್ಬ ಮೆಂಬ್ರು ನಿಮ್ಮ ಕೆಲಸ ಸರಿ ಇಲ್ಲ ಅಂತ ಎದ್ದು ಆಚೆಗೆ ಹೋಗ್ಲಿಲ್ಲ ಸರ್. ಆ ಥರ ನಡವಳಿಕೆ ನಡ್ಕೊಂಡವ್ರೆ. ಈ ಥರದ ಬಾಡಿನೇ ನಂಗೆ ಯಾವ ಪಂಚಾಯತಿಗೆ ಹೋದ್ರು ಸಿಗ್ಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದ.